ಏ ಜಲ್ದಿ ಜಲ್ದಿ ನಡಿ ಗೀತಾ. ಏ ಯಾಕೆ ಇವತ್ತು ಮತ್ತೆ ಮಾಡದಂಗ ಆಗೈತ್ ನೋಡ. ಹ್ಮ್ ನಿನ್ನೆದು ಬಿಸಿಲು ಬಿದ್ದಂಗ ಆಗೈತೆ, ಮತ್ತೊಂದಿಟ್ಟು ಹೊಲ ಆರ್ದಂಗ ಆಗೈತಿ, ಕಸ ಬರ್ತೈತೆ ನಾ ಮಾಡೀನಿ. ಹ್ಮ್ ಇವತ್ತು ನೋಡಿದ್ರ ಮತ್ತೆ ಮಾಡದಂಗ ಆಗೈತ್ ನೋಡ. ಏ ಸಾಕ್ ಸಾಕಾಗೈತೆವ. ಇದೇನಿದೆ ಮಳಿ ಹತ್ಕೊಂಡ್ ಕೂತು ಬಿಟ್ಟೈತಿ. ಹ್ಮ್ ಎಲ್ಲ ಹೊಲ ಎಲ್ಲ ಸತ್ಯಾನಾಶ ಆಗಾಕತ್ತವ. ಹ್ಮ್ ಏನ್ ಮಾಡುದು? ಮಳಿ ಬರಂಗ್ ಕಾಣಕತೈತಿ. ನಡಿ ನಡಿ ಜಲ್ದಿ ಹೋಗುನಂತ. ಹ್ಞೂನ ಶಾರದಕ್ಕ, ನನಗೂ ಹಂಗ ಅನ್ಸಕತ್ತದ ನೋಡ. ಮಾಡೊಂದ್ ತುಂಬ್ಕೊಂಡ್ ನಿಂತೈತಿ, ಮತ್ತೆ ಎಲ್ಲಿ ಮಳಿಗಿಳಿ ಬರ್ತೈತೆ ಏನ್ ಮಾಡ್ತೈತೆ. ಹ್ಮ್ ಸುಮ್ ಇವತ್ತೊಂದಿನ ಬಿಟ್ಟೆ ನಾಳೆ ಕಸ ತೆಗದ್ರ ಅಕ್ಕಿತ್ ನೋಡ. ಏ ಯವ್ವ ಬೇಡ ಯವ್ವ, ನಡಿ ನಡಿ. ಏ ಹಿಂಗ ಅನ್ಕೋತ್ ಕೂತ್ರ ಮುಗಿದ್ ಹೋಯ್ತ. ಏ ಎಲ್ಲಿ ಎಲ್ಲ ಬೆಳಿ ಎಲ್ಲ ಮೊದ್ಲೇ ಹಾಳಾಗಿ ಹೊಂಟಾವ, ಇನ್ನು ಕಸ ತೆಗಿಲಿಕ್ಕಂದ್ರ ಪೂರ್ತಿನೇ ಹಾಳಾಗಿ ಹೊಕ್ಕವ. ನಿಮಗೆ ಹೇಳಿದೆ ನಾನು ಅವಾಗೆ ಬರ್ಯವ ಬರ್ಯವ ಅಂತ ಹೇಳಿ, ನೀವು ಅಲ್ಲಿ ಇಲ್ಲಿ ಎತ್ ಹೇಕಿಸಂದ್ರೆ ಎಲ್ಲೆಲ್ಲೇ ಹೋದ್ರಿ. ಈ ಮಳಿ ಒಂದ್ ಹತ್ಕೊಂಡ್ ಕೂತು ಬಿಡ್ತಲ್ಲ. ಹ್ಮ್ ಈಗ ಒಂದೆರಡು ದಿನ ಬರು ಬಿದ್ದಂಗ ಆಗೈತೆ. ನಡೀರವ ನಡೀರಿ. ಏ ಸವಿತಾ, ನಿನಗ ಆರತಿ ತಗೊಂಬರ್ಲಿ ನಿನ್ನ? ಸವಿತಾಕಗಿನ ಅತ್ತಿ ಗುಂಗ ತಲೆಯಾಗಿಂದ ಹೋಗಿಲ್ ಕಾಣ್ತೈತಿ, ನೀನ ಅದ ಗುಂಗಣೆ ಕೂತಾಳ ಏನ? ಯವ್ವ ಬಂದ ಬಿಟ್ಟೆ ಬಂದ ಬಿಟ್ಟೆ. ನಡಿಯ ಶಾರದಕ್ಕ ಹೋಗುನು. ಬುತ್ತಿ ಏನ್ ಕಟ್ಕೊಂಡಿಲ್ಲ? ಏ ವಾದ ಏನೇ ಈಗ ಒಂದ್ ನಾಲ್ಕು ರೊಟ್ಟಿ ಮಾಡಕತ್ತಿದ್ದೆ, ಅದ್ರಾಗಿನವೇ ಒಂದ್ ನಾಲ್ಕು ಬಿಸಿ ರೊಟ್ಟಿ. ನಿನ್ನೆ ರಾತ್ರಿ ಒಂದಿಟ್ಟು ಪುಂಡಿ ಪಲ್ಯ ಮಾಡಿಟ್ಟಿದ್ದೆ. ಪುಂಡಿ ಪಲ್ಯ ಒಂದ್ ನಾಲ್ಕು ಹಸಿ ಮೆಣಸಿನ್ಕಾಯಿ, ರಾತ್ರಿ ಅನ್ನ ಉಳಿದಿತ್ತು, ಅದನ್ನ ಒಗ್ಗರಣೆ ಹಾಕೊಂಡ್ ಬಂದೀನಿ. ರಾತ್ರಿದ? ಹ್ಮ್ ರಾತ್ರಿ ಅನ್ನ ಒಗ್ಗರಣೆ ಹಾಕೊಂಡಿನಿ. ಏ ತಡ್ದಿತ್ತು ಉಣ್ಣೋದು, ಇಲ್ಲ ರೊಟ್ಟಿ ತಿಂದು ಗಪ್ಪ ಆಗೋದಟ್ಟೆ. ಹ್ಮ್ ಆಯ್ತು ನಡಿ ನಡಿ. ಅಲ್ಲ ನೀವ್ ಯಾಕೆ ಬುತ್ತಿ ತಂದಿಲ್ಲ? ಆ ಕಾಕ ಇದ್ದಲ್ಲ, ಹ್ಮ್ ಹೊಲದ ಕಡೆ ಹೊಂಟಿದ್ದ, ನಾನು ಶಾರದಕ್ಕನ ಮನೆ ಕಡೆನೇ ಹೋಗಿದ್ದೆ ನೋಡೆ. ಆ ಹಂಗ ಹ್ಮ್ ಕಾಕನ ಕೈಯಾಗ ನನ್ನೊಂದು ಬುತ್ತಿ ಗಂಟು ಕೊಟ್ಟು ಕಳಿಸ್ಬಿಟ್ಟಿನಿ, ತಗೊಂಡ್ ಹೋಗ್ಯಾರ. ಹ್ಮ್ ಹ್ಮ್ ಹಂಗ ಆಯ್ತು ನಡ್ರಿ ನಡ್ರಿ, ಹೋಗೋಣ. ಶಾರದಕ್ಕ ಮತ್ತೆ ಯಾರ್ಯಾರಿಗೆ ಹೇಳಿ? ಕವಿತಾಗೊಬ್ಬಾಕಿಗೆ ಹೇಳಿನಿ, ಆಕಿ ಪೂಜಾಗೊಬ್ಬಾಕಿಗೆ ಹೇಳಿನಿ, ಈಕಿ ಲಕ್ಷ್ಮಿಗೊಬ್ಬಾಕಿಗೆ ಹೇಳಿನಿ, ಪಾತಿಗೆ ಹೇಳಿನಿ, ಮತ್ತೆ ಈಕಿ ಅವ ಹ್ಮ್ ಆಕಿ ಹೆಸರೇ ಅನ್ನಕ್ ಬರುದಿಲ್ಲ ನೋಡ. ಹಾ ಆಕಿ ಯಾರ ಬಾಕಿ? ಹಾ ಈಕಿ ಚೆನ್ನವ, ಚೆನ್ನಗೊಬ್ಬಾಕಿಗೆ ಹೇಳಿನಿ. ಅಯ್ಯ ಶಾರದಕ್ಕ, ಆಕಿ ಚೆನ್ನಾಗಿ ಹೇಳಿ ಮುಗೀತ. ಆಯ್ತು ನಡಿ, ನೀನು ಕಸ ತೆಗದಂಗ ಇವತ್ತ. ಏ ಅದ್ರ ಗಂಟೆ ಹೇಳಿ ಏ ಏನು ಕೆಲಸ ಮಾಡಿ ಬಕ್ ಬರ್ಲೆ ಬಿದ್ದಿತ್ತದ, ಅದಕ್ಕೆ ಹೇಳಕ್ ಹೋಗಿ. ಹ್ಮ್ ಶಾರದಕ್ಕೂ ನಾನು ಅದೇ ಹೇಳಿದೆ, ಆಟೋತನ ಹೊಡೆದ ಹೇಳಿದ್ಲತ್ತ. ಹ್ಮ್ ಆಯ್ತು ನಡ್ರಿ ನಡ್ರಿ, ಬಂದ್ರೆ ಬಂದಿರ್ತಾಳ, ಬಿಟ್ರೆ ಬಿಟ್ಟಿರ್ತಾಳೆ. ಇವತ್ತು ನೋಡ್ತಾಳಲ್ಲ ಶಾರದಕ್ಕ ಏಟ್ ಕೆಲಸ ಮಾಡ್ತಾಳ ಅಂತ ಹೇಳಿ. ನಾನು ನೀ ಬರ್ಲಾರ್ದ ನೋಡಿ ನಿಮ್ಮ ಅತ್ತಿ ಗುಂಗಿನ ನಿನ್ನ ತಲೆಯಾಗಿಂದ ಇಳದಿಲ್ಲ ಏನಂತ ಮಾಡಿದ್ದೆ. ಅಯ್ಯಯ್ಯವ ಎಲ್ಲಿ ಗುಂಗ? ಏ ಹುಚ್ಚ ಬಿಡ್ಸ, ನಡಿ ನಡಿ. ಅಯ್ಯ ಕವಿತಾ ನೋಡಲ್ಲಿ, ಆಕಿನೂ ಬರಾಕೆ ನಿಂತಾಳ. ನಡಿಯ ಕವಿತಾ.
ಅಯ್ಯ ಬಂದ್ರೆ ನಡೀರವ ನಡೀರಿ, ಜಲ್ದಿ ಹೋಗಿ ಜಲ್ದಿ ಬರೋಣತ್ತೆ. ಮೊದ್ಲೇ ಮನೆ ಭಾಳ ಕೆಲಸ ಅದಾವು, ಏನೋ ಒಗ್ಯಾನ ಹೋಗ್ದಿಲ್ಲ, ಬಾಂಡೆ ತಿಕ್ಕಿಲ್ಲ, ಮತ್ತು ಕಟ್ಟಿಗೆ ಒಂದು ಹೊಡಿಬೇಕು. ನಡೀರಿ ನಡೀರಿ, ಜಲ್ದಿ ಹೋಗಿ ಜಲ್ದಿ ಬರೋಣತ್ತೆ.
ಅಲ್ಲ ಕಟ್ಗಿನ ನೀನೇ ಹೊಡಿಬೇಕಾ? ನಿನ್ನ ಗಂಡ ಹೇಳಲ್ಲ, ಹೊಡೆದು ಹಾಕ್ತಾನ.
ಅದ್ರ ಹೆಣ ಎತ್ಲಿ ಅದು ಮಾಡಂಗಿತ್ತಂದ್ರೆ ನಾ ಯಾಕೆ ಇಟ್ಟು ಬಡ್ಕೊಂಡು ಬಡ್ಕೊಂಡು ಮಾಡ್ತಿದ್ದೆ? ಏವ ಏ ನಿಮ್ಮಂಗ ನನ್ನ ಗಂಡ ಅಲ್ಲಿ ತಗೋರಿಯವ, ಬರೇ ಕುಡ್ದು ಕುಡ್ದು ಬೀಳ್ತಾನ. ಏ ದೇವ್ರ ಎಂತೆಂತಕ್ಕ ಸಾವು ತರ್ತಾನ, ಇವಕ್ಕೆ ತರುದಿಲ್ಲ ಅಂತ ನೋಡ್ ನಾನು.
ಏ ತೂತೋನ ಏನ್ ಮಾತಾಡ್ತಿ? ಏ ಏ ಗಂಡನದ ಒಂದ್ ಹೆಚ್ಚಿಗಿರ್ತೈತಿ, ಕುಡ್ದರ ಬೀಳಿ ಏನಾರ ಮಾಡ್ಲಿ, ಏ ಹಂಗೆಲ್ಲ ಮಾತಾಡ್ತಾರೇನ? ಏ ಏನ ನೀನ?
ಹ್ಮ್ ಮಾತಾಡ್ತೀವ ಶಾರದಕ್ಕ, ನೀ ಮಾತಾಡ್ತಿ. ಹಾ ಗೌಡ್ರು ಕುಡಿತಾರಂದ್ರು ಆ ಎಲ್ಲ ಸಂಸಾರಕ್ಕ ಚಂದಾಗ ನಡ್ಸ್ಕೊಂಡು ಹೋಗ್ತಾರ. ಎರಡು ಗಂಡಸ್ ಮಕ್ಕಳದಾವು, ದುಡಿತಾವ್ ನೀನು. ಹಾ ನಿನ್ನಂಗ ನಮ್ದಲ್ಲಲ್ಲ. ಏ ನಾವ್ ಅನ್ಕೊಂಡಾಡ್ ಸರಳಲ್ಲ. ನಾವು ಕುಡು ಸಾಯಿಲ್ ಸಾಯಿಲ್ ಅಂತೇವಲ್ಲ, ಇವೇನ್ ಸಾಯೋದಿಲ್ಲ. ದೇವ್ರ ಚಲೋ ಇಟ್ಟಿರಪ್ಪ ಇವಕ್ಕಂತೇವ್ ನೋಡು, ಅವಕ್ಕ ಜಲ್ದಿ ಸಾವು ಬಂದ್ ಹೋತಾವು, ಇವೇನ್ ಸಾಯ್ತಾವು, ನಮ್ಮ ನಳಗಾಲ್ ಹಚ್ಚಿ ಇವು ಸಾಯ್ತಾವು. ನಡೀರವ ನಡೀರಿ, ಹೊತ್ತಾಕತಿ, ನಡೀರಿ ನಡೀರಿ.
ಏ ಬುತ್ತೇಲೆ ಮತ್ತ ಅದ್ರ ಸಂಬಂಧ ಹೊಳ್ ಬರ್ಬೇಕೇನ?
ಏ ಒಪ್ಪತ್ ಬಿಡ ಶಾರದಕ್ಕ, ಇವತ್ತು ಏನ್ ತಿನ್ನೋದಿಲ್ಲ ನಾನು. ಅಲ್ಲೇ ಒಂದಿಟ್ಟು ಹೊಲ್ದಾಗ ಏನಾರ ತರಿಸ್ಕೊಂಡ್ ತಿತ್ತೀನಿ. ಹೆಂಗಾದ್ರೂ ಗೌಡ್ರ ಕಡೆ ಕಡೆ ಓಡಾಡ್ತಿರ್ತಾರಲ್ಲ, ಅಲ್ಲೇ ಶೇಂಗಾ ಬೆಲ್ಲ ತರಿಸ್ಕೊಂಡ್ ತಿತ್ತೀನಿ.
ಹ್ಮ್ ಆಯ್ತು ನೋಡ್ರವ ನೋಡ್ರಿ.
ಅಲ್ಲ ಈ ಹಡಿಬಿಟ್ಟಾರಿಗೆ ಹೋಗಾಗ ಹೋದಿರತ್ ಹೇಳಿನಿ ಅಲ್ಲ, ಎಟ್ಟಿದ್ದಿರ್ಬೇಕು ನೋಡಿ ಇವ್ರದು. ಎಲ್ಲಾರ ಮುಂದೆ ನಾ ಕಸ ತೆಗಿದಿಲ್ಲ ಅಂತ ಹೇಳ್ತಾರ, ನಾನು ಬಿಟ್ಟೆ ಹೊಂಟಾರ. ಹ್ಞೂ ನಾ ಯಾಕೆ ಬಿಟ್ಟೇನು ಶಾರದಕ್ಕ, ನಿನ್ನೆ ನನ್ನ ಮನಿತನ ಬಂದು ಹೇಳ್ಯಾಳ, ನಾ ಬಿಡ್ತೀನಿ ನಾನು, ಇವ್ರಕಿಂತ ಮೊದ್ಲು ಹೋಗ್ತೀನಿ. ಎಷ್ಟೊತ್ತೈತೀನಿ ಇವ್ರು ಹೋಗು ಹೋಗಿದ್ದು ಗೊತ್ತಾಗಿಲ್ಲ. ಅಲ್ಲ ನಾನು ಅಲ್ಲೇ ಮನೆ ಮುಂದೆ ಕೂತೀನಿ, ಹೆಂಗಾರ ಹೋದ್ರು ಇವ್ರು ನನ್ನ ಕಣ್ ತಪ್ಪಿಸಿ.
ಅಲ್ಲಿ ನೋಡ ಶಾರದಕ್ಕ, ಹಾ ಚೆನ್ನವ್ವ ಎಟ್ ಜಲ್ದಿ ಓಡೋಡ್ ಹೊಂಟಾಳ ನೋಡ, ಎಲ್ಲಿ ಹೊಂಟಾಳೆ? ಏ ಚೆನ್ನಿ ಹಂಗ್ಯಾಕ್ ಓಡ್ ಹೊಂಟಿ? ನಿಂದರ್ ನಿಂದರ, ಹಂಗ್ಯಾಕ್ ಓಡ್ ಹೊಂಟಿ?
<laughs> ಅಯ್ಯ ಶಾರದಕ್ಕ, ನೀವಿನ ಹೋಗಿಲ್ಲೇನ?
ಅಯ್ಯ ನಾವ್ ಎಲ್ಲಿದ್ ಹೋಗುಮ? ಏ ಎಲ್ಲಾರನು ಕರ್ಕೊತ ಅಡ್ಡಾಡ್ಕೊಡ್ದ ಇಟ್ಟು ಹೊತ್ತಾಕೈತಿ ನನ್ಗೆ ಗೊತ್ತಿಲ್ಲೇನ? ಲಾಸ್ಟಿಗೆ ನಿನ್ನ ಮನೆ ಕರೆದ್ರ ಆಯ್ತು ಅಂತ ಹೇಳಿ ನಿನ್ನ ಮನೆಗೆ ಹೋಗಿದ್ವಿ. ನೀವ್ ಹೋಗಿ ಎತ್ತಂದ್ರೆ ಮತ್ತೆ ಯಾರ್ಯಾರು ಹೊಲಕ್ ಹೋಗಿ ಎತ್ ಮಾಡಿದ್ವಿ. ಎಲ್ಲಿ ಹೊಂಟಿ ಇಟ್ಟು ಅವಸರ್ಲೆ?
ಅಯ್ಯ ನಾ ಎಲ್ಲಿ ಹೋಗ್ಲಿ, ಊರಾಗಿನ ಪಿಸ್ರಾರು ಇರ್ತಾರಲ್ಲ, ಊರ್ ಮಂದಿ ಮುಂದೆಲ್ಲ ಡಂಗರ ಸರ್ಯಾರ. ನಾ ಏನ ಕಸ ತೆಗಿದಿಲ್ಲತ್ತ, ಹಡಿಬಿಟ್ಟಾರು ತಾವು ಬಾ ಚಂದ ಕಸ ತೆಗಿತಾರ ನೋಡು, ಅದಕ್ಕ ಮಂದಿ ಬಗ್ಗೆ ಹೇಳ್ಕೋತ ಅಡ್ಡಾಡ್ತಾರ. ಹಾ ಸೋಂಗ್ಲಡ್ಯಾರ ಸಿಗದಿ ನನ್ನ ಕೈಗೆ ಹಲ್ಲು ಕಿತ್ತು ಬಾಯಾಗ ಇಡ್ತೀನಿ ನೋಕೋ, ನಾಟಕ ಹಚ್ಚಾರ ಇಲ್ಲಿ. ಹಾ ಕಸ ತೆಗಿದಿಲ್ಲ ನಾನು ಹೆಂಗ್ ತೆಗಿದಿಲ್ಲ ಶಾರದಕ್ಕ, ನೀನೇ ಹೇಳ. ಹೋದ್ಸತಿ ನಿಮ್ ಹೊಲಕ್ ಬಂದಾಗ ಯಾರು ಕಸದಾಗ ಮುಂದಿದ್ರೆ? ಅವೇ ಬಾರಿ ಐತಲ್ಲ ಇದು. ಹಾ ಇದೇನ ಅಂತಾರಲ್ಲ, ಆ ಸುತ್ತಿ ಸುತ್ತಿ ನಮ್ಗ ಬತ್ತ ಹೇಳ್ಕಿಸಿಂದ್ರೆ ಯಾ ಪಿಸಿರ್ ಹೋಗಿ ಹೇಳ್ಯಾಳ ನೋಡು, ಅವ್ರಿಗೆ ಒದ್ರಾಡ, ನಮ್ಮ ಮುಂದೆ ಒದ್ರಾಡತಿ.
ಏ ಗಪ್ಪಾಗ್ರೆ, ನೀವೇ ನೀವ ಏನೋ ಹೊಲನು ಮುಟ್ಟಿಲ್ಲ, ಇಲ್ಲೇ ಬಾಯಿ ಮಾಡ್ಕೋತ ನಿಂತ್ರಿ, ಹೊತ್ತು ಮುಣಗಿಸ್ತೀರಿ ನನ್ನ. ಎಲ್ಲಿ ಹೊಂಟಿ ಏ ಚೆನ್ನವ?
ಅಯ್ಯ ಶಾರದಕ್ಕ, ನಾ ಎಲ್ಲಿ ಹೋಲಿ, ನಾನು ನಿಮ್ಮ ಹೊಲಕ್ಕ ಹೊಂಟಿದ್ದೆ. ಹ್ಮ್ ಪಿಸ್ರ್ಯಾರು ನಿನಗೂ ಏನಾರ ಹೇಳಿ ತಲೆ ತುಂಬಿ ಕಿಸಿಂದ್ರೆ ಮತ್ತೆ ನನ್ನ ಕರಿಲಾರ್ದಂಗ ಮಾಡ್ಯಾರ ಏನು ಅಂತ ಹೇಳಿ ಅನುಮಾನ ಬರಕತ್ತ, ಅದಕ್ಕೆ ಒಬ್ಬಾಕ್ನೆ ಹೋದ್ರಾಯ್ತಂತ ಹೇಳಿ ಹೊಂಟಿದ್ದೆ ನೋಡ.
ಏ ನಮ್ಮ ಹೊಲಕ್ಕೆ ಹೊಂಟಿದ್ದೆ, ಆಯ್ತು ನಡಿ ನಡಿ, ಹ್ಞೂ ಹೊಸರು ಹೋದ್ರೆ ಆಯ್ತು.
ಅಲ್ಲ ಶಾರದಕ್ಕ, ಈಕಿ ಪಾತಿಗೆ ಪೂಜಾಗ ಯಾರ್ಯಾರಿಗೆ ಹೇಳಿ ನಂತಂದಿ, ಯಾರು ಬಂದೇ ಇಲ್ಲಲ್ಲ.
ಅಯ್ಯವ್ವ ನನಗರ ಏನ್ ಗೊತ್ತು, ಹೇಳಿದೆ ಬರ್ತೀನಿ ಅಂದಿದ್ರು ಹಡಿಬಿಟ್ಟಾರೆ, ಮತ್ತೆ ಯಾರು ಹೊಲಕ್ಕೆ ಹೋಗ್ಯಾರ ಕಾಣ್ತೈತಿ, ಅದಕ್ಕ ಬಂದಿಲ್ಲ.
ಹ್ಮ್ ಶಾರದಕ್ಕ, ಆ ಅವರೆಲ್ಲರೂ ಸೇರಿ ಕಿಯಾರ ಬಾಯ್ಕಿ ಹ್ಮ್ ಅನ್ನಕ್ಕೆ ಬರುದಿಲ್ಲ ನೋಡವ. ಕಿಯಾರ ಬಾಯ್ಕಿ ಆಕಿನ ಹೆಸರು ಏನ ಐತ್ ನೋಡ ಶಾರದಕ್ಕ, ನಿಮ್ಮ ಮನೆ ಬಾಜುಕ ಐತಲ್ಲ, ಆ ಅವ್ರ ಹೊಲಕ್ಕೆ ಹೋಗ್ಯಾರ.
ಹ್ಮ್ ನಮ್ಮ ಮನೆ ಬಾಜುಕ ದ್ಯಾಮ ಹೋದಾಳಲ್ಲ, ಅವ್ರ ಹೊಲಕ್ಕೆ ಹೋಗ್ಯಾರ. ನೀ ಪಿಸ್ರ್ಯಾರ?
ಹಾ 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 ಶಾರದಕ್ಕ, ಅವ್ರ ಹೊಲಕ್ಕೆ ಹೋಗ್ಯಾರ ನೋಡು.
ಹ್ಮ್ ಹ್ಮ್ ಆಯ್ತ್ರವ, ಬಡ ಬಡ ಹೋಗಿ ಬುತ್ತಿ ಗಂಟಿಟ್ಟು ಬರ್ರಿ. ಏನ್ ಕಸ ತೆಗಿಮು, ಅಲ್ಲೇ ಮೂರ್ ತಾಸ್ ಮಾಡ್ಬೇಡ್ರಿ. ನಾಯಿಗಳು ಅದು ಬರ್ತಿರ್ತಾವು, ಅಲ್ಲೇ ಬೇನ್ ಗಿಡ ಐತ್ ನೋಡು, ಅಲ್ಲಿ ಮ್ಯಾಕ್ ಕಟ್ರಿ ಅವನ್ನ. ಏ ಇಲ್ ತಡಿ ಶಾರದಕ್ಕ, ಬುತ್ತಿ ಗಂಟದ ಇಡುಮ ಬೇಡ. ಹ್ಮ್ ಹ್ಮ್ ಇಟ್ಟ ಬರ್ರಿ ಅವ, ಜಲ್ದಿ ಬರಂದಿಟ್ಟೆ.
ಏನ ಶಾರದಕ್ಕ ಇದು ಕಸ ನೋಡು ಏಟಾಗ್ಯದ.
ಹ್ಞೂ ಅಯ್ಯವ್ವ, ಕಸ ಬಾಳ ಆಗ್ಯದ ಅಂತ ಹೇಳಿ ನಿಮಗೆ ಬಡ್ಕೊಂಡೆ ನಾನು. ಬರ್ರಿಯವ್ವ ಬರ್ರಿ, ಎರಡು ದಿನ ಆಕೈತೆ ಅಂದೇನ್ ಹೊಲ ಬಾಳಿಲ್ಲ, ಕಸ ತೆಗೆದು ಕೊಡ್ರಿ ಅಂತೇಳಿ. ನೀವಲ್ಲ ಅವ್ರ ಹೊಲ ಇವ್ರ ಹೊಲ ಅಲ್ಲಿ ಇಲ್ಲಿ ಅಂತ ಹೋದ್ರಿ, ನನ್ನ ಕಸ ಅಲ್ಲೇ ಉಳಿಸಿದ್ರಿ. ಅದ್ರಾಗ ಇದೊಂದು ಮಳಿ ಜಿಟಿ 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 ಹತ್ಕೊಂಡು ಕೂತು ನೋಡು, ಇಟ್ಟು ಕಸ ಬೆಳೆದ್ ನಿಂತೈತಿ. ಅಯ್ಯ ಶಾರದಕ್ಕ, ನಾವರ ಏನ್ ಮಾಡೋನ್ ಹೇಳು? ಏ ಈಗ ಆಳು ಉಳಿ ಸಿಗಲ್ಲಾಗ್ಯಾವ. ಮತ್ತ ಅವರು ಬಾ ದಿನದಿಂದ ಹೇಳತ್ತಿದ್ರು, ಅವ್ರಿಗೂ ನಿನ್ನಂಗ ನಾಳೆ ಬರ್ತೇವೆ ಇವತ್ತು ಬರ್ತೇವೆ ಅಂತ ಹೇಳಿ ಹೋಗಿದ್ವಿ. ಏನ್ ಮಾಡುದು, ಕಸನೇ ಭಾಳ ಆಗ್ಯಾವ ಈಗ ಎಲ್ಲಾರ ಹೊಲದಾಗ. ಹ್ಞೂನವ, ಹಂಗೆ ಆಗೈತ್ ನೋಡು. ಏ ಇದು ಮೂರನೇ ಸತಿ ನೋಡು ಉಳ್ಳಾಗಡ್ಡೆ ಕಸ ತೆಗ್ಸಾಕತ್ತಿದ್ದೆ. ಏನ್ ಮಾಡುದೆ, ಜಿಟಿ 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 ಮಳಿ ಹತ್ತಿ ತೀರಾ ಇಟ್ಟು ಕಸ ಹತ್ತಂಗ ಆಗಿ ಬಿಡಾಕತೈತಿ. ಏ ಈ ಕಸ ತೆಗ್ಸಿರ್ತೀನಿ, ಮತ್ತೆ ನಾಲ್ಕು ದಿನದಾಗ ನೋಡು ಮತ್ತೆ ಕಸ ಆಗೇ ಬಿಟ್ಟಿರ್ತದೆ.
ಹ್ಞೂ ಶಾರದಕ್ಕ, ಹಂಗೆ ಆಗ್ಯದ ನೋಡ. ಏ ಈ ವರ್ಷದ ಕಾಲಕ್ಕೆ ಭಾಳ ಕಸ ಆಗೈತಿ ಬಿಡೇವ. ಮಳಿನೂ ಹಂಗೆ ಐತಿ, ಕಸನೂ ಹಂಗೆ ಬೆಳ್ಯಾಕತೈತಿ. ಈಗ ನೋಡಿ ಈಗ ಮಳಿ ಹತ್ಕೊಂಡು ಕೂತೈತಿ. ಏ ಎಲ್ಲಾರು ಸರಿಯಪ್ಪನ್ ಚಂಡಿ ಆಡು, ಮೆಕ್ಕಿತೆನಿ ಚಂಡಿ ಆಡು ಎಲ್ಲ ಬಂದಾವ, ಮಳಿ ಹತ್ಕೊಂಡು ಕೂತೈತಿ.
ಹ್ಞೂ ನೋಡ್ ಕವಿತಾ, ನಮ್ಮನು ಮೆಕ್ಕಿತೆನಿ ಚಂಡಿ ಆಡ್ಬೇಕು, ಮತ್ತೆ ಜೋಳ ಗೀಳ ಹಾಕಬೇಕಂತ ನಾವು ಮಾಡೀವಿ. ಇದು ಮಳಿನೇ ಹತ್ಕೊಂಡು ಕೂತೈತಿ. ಇಂಥ ಮಳೆಗೆ ಯಾರು ಬರ್ತಾರೆ? ಅದ್ರಾಗ ಗಿಡಗಳು ಒಂದಿಟ್ಟು ಎತ್ತರ ಅದಾವ ನಮ್ಮ, ಯಾರು ಬರಕ್ಕೆ ವಲ್ಲ ಅಂತಾರೆ. ಏನ್ ಮಾಡೋದು ನೋಡಿ ಹಿಂಗಾದ್ರೆ. ಹ್ಮ್ ಎಲ್ಲರೂ ಹಂಗೆ ಆಗ್ಯಾವ ಬಿಡು. ಈ ವರ್ಷದ ಕಾಲಕ್ಕ ಸ್ವಲ್ಪ ಬೆಳಿನೂ ಅದಾವ. ಈಗ ಮಳೆ ಹತ್ಕೊಂಡು ಕೂತ್ರೆ ಉಳ್ಳಾಗಡ್ಡಿ ಬೆಳೆದವ್ರಿಗೆ ನಮ್ಗನ್ ಲಾಸ್ ನೋಡು. ಏನ್ ಮಾಡೋದು, ಮಳಿ ಹತ್ತೆಲ್ಲ ಬಾಗಾಕತ್ತಾವ, ಮನಪಾಲ ಆಗಾಕತ್ತಾವ. ಮೆಕ್ಕಿತೆನಿ ಸೂರ್ಯಪಾನದವ್ರಿಗಿನ ಚಲೋ, ಎಲ್ಲ ಕಾಯರ ಆಗ್ಯಾವ. ಅಯ್ಯೋ ಶಾರದಕ್ಕ, ಏನ್ ಚಲೋ ಬಿಡಯವ, ರಗಡ್ ರಗಡ್ ಅನ್ನಂಗಾಗಿ ಹೋಗ್ಬಿಟ್ಟೈತಿ. ಏನ್ ಮಾಡುದು, ಬರು ಕೊಟ್ರೆ ಒಂದಿಟ್ಟು ಏನಾರ ಒಂದ್ ನಾಲ್ಕು ದುಡ್ಡು ಹಾಕವ, ಬರವೇ ಇಲ್ಲಂದ್ರೆ ಏನ್ ಮಾಡುದು?
ಅಂದ್ರ ಶಾರದಕ್ಕ, ಇಟ್ಟು ಕಸ ಐತಿ ಅಂದ್ರು ನೀನು ಉಳ್ಳಾಗಡ್ಡಿ ಬೇಷ್ ಐತಿ ನೋಡ.
ಹ್ಞೂನವ, ಇದ್ದಿದ್ರಾಗ ಬೇಷ್ ಐತಿ, ಯಾಕಿಲ್ಲ ಅಂತ ಹೇಳುದು? ಬೇಷ್ ಇದ್ದಿದ್ದು ಬೇಷ್ ಐತಿ ಅಂತ ಹೇಳ್ಬೇಕಲ್ಲ. ಹ್ಮ್ ಶಾರದಕ್ಕ, ಊಟದ ಹೊತ್ತಾಯ್ತವ, ಊಟ ಮಾಡಿ ಬಂದಿ ಮತ್ತೆ ಕಸ ತೆಗಿಮ. ಇದೊಂದು ಅಂಡಿಯಾರ ಮುಟ್ಟಿಸ್ರಿ, ಮುಟ್ಟಿಸಿ ಊಟ ಮಾಡಕತ್ರತ್ತೆ. ಬಾರಿ ಅದಿ ನೋಡ ಶಾರದಕ್ಕ, ನೀನ ಬೇರೆ ಅವ್ರ ಹೊಲಕ್ಕೆ ಹೋದೆ ಅಂದ್ರೆ ಇನ್ನ ಎರಡ್ ಆಗಿರಲ್ಲ. ಊಟಕ್ ಬಿಡ್ರಿ ಊಟಕ್ ಬಿಡ್ರಿ ಅಂತ ನಿಂತು ಬಿಡ್ತಿ. ನಿನ್ ಹೊಲ ನನ್ನ ದಂಡಿ ಮುಟ್ಟಿಸಿರತ್ತೈತಿಯಲ್ಲ. ಏ ಬಾರಿ ಅದಿಯಲ್ಲ, ನಡಿ ನಡಿಯವ, ಊಟ ಮಾಡಿ ಬಂದ್ಕಿಸಿಂದ್ರ ಮತ್ತೆ ತೆಗೆದ್ರ ಆಯ್ತು.
ಹ್ಮ್ ಹ್ಮ್ ಕರೆ ನೋಡ ಸವಿತಾ. ಹ್ಮ್ ಮೊನ್ನೆ ನಮ್ಮ ಹೊಲಕ್ಕೂ ಬಂದಿದ್ಲ ಶಾರದಕ್ಕ, ಒಂದ್ ಐದ ನಿಮಿಷ ಇತ್ತವ. ಆ ಒಂದ್ ಈಟ ತಗೋರ ಶಾರದಕ್ಕ ಅಂದ್ರ, ಆ ಬಾರಿ ಅದಿಲ್ಲ, ಊರ್ ಹೊಲ್ದಾಗೆಲ್ಲ ಹೆಂಗ್ ಮಾಡ್ತೇವ ನಿನಗೆ ಗೊತ್ತಿಲ್ಲೇನ, ಹಂಗ ಹಿಂಗತ್ತ ಬಾಯಿಗೆ ಬಂದಂಗ ಮಾತಾಡಿದ್ಲ. ಈಗ ನೋಡಿ ಈಗ ದಂಡಿ ಮುಟ್ಟಿಸಿರತ್ತೆ. ನಡೀರೇವ ನಡೀರಿ, ಹೊಟ್ಟೆ ಹಸ್ತದ, ಕಸಾನು ಸಾಗುದಿಲ್ಲ, ಊಟ ಮಾಡಿ ಬಂದ್ ಕಿಸಿಂದ್ರ ಮತ್ತೆ ತೆಗದ್ರಾಯ್ತು.
ಹ್ಮ್ ಆಯ್ತಿವ, ನಡ್ರಿ ನಡ್ರಿ. ಯಾವಾಗ ಅಲ್ಲಿ ನೀವ ತೆಗಿಯೋರಲ್ಲ, ಒಂದಿಟ್ಟು ಜಲ್ದಿ ಜಲ್ದಿ ಊಟ ಮಾಡಿ ಬರ್ರಿವ.
ನೋಡಿದ್ರಲ್ಲ, ಈ ಕತಿ ನಿಮಗೆ ಏನಾರ ಇಷ್ಟ ಆಗಿತ್ತಂದ್ರೆ ಮತ್ತು ನಮ್ಮ ಚಾನಲ್ ಯಾರು ಹೊಸದಾಗಿ ನೋಡಕತ್ತಿದ್ರಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಶೇರ್ ಮಾಡಿರಿ, ವಿಡಿಯೋ ಹೆಂಗಾಗ್ಯದ ಅಂತ ಹೇಳಿ ಕಮೆಂಟ್ ಮಾಡಿರಿ. ನಿಮಗೆ ನಗ್ಸುವಂಥ ವಿಡಿಯೋ ಇನ್ನೂ ಹೆಚ್ಚಿಗೆ ಹೆಚ್ಚಿಗೆ ಮಾಡಿ ಹಾಕ್ತಿರ್ತೇವೆ ನೋಡ್ರಿ. ಸಪೋರ್ಟ್ ಮಾಡೋದು ಮರಿಬೇಡ್ರಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡ್ರಿ.